ಹರೇ ಕೃಷ್ಣ. ಪರಮಾತ್ಮನು ಜಗತ್ತನ್ನು ಸೃಷ್ಟಿ ಮಾಡಿದ್ದಾನೆ. ಈ ಜಗತ್ತು ನಲ್ಲಿ ನಾವು ಬಂದು ಸಾಧನೆಯನ್ನು ಮಾಡಿಬಿಟ್ಟು ಕೈವಲ್ಯವನ್ನು ಪಡೆದುಕೊಳ್ಳಬೇಕು ಅಂತಕ್ಕಂಥದ್ದು ನಿಯಮ. ಪರಮಾತ್ಮನು ಸರ್ವೋತ್ತಮನು, ನಾವು ಅಲ್ಪರು. ಅನಂತ ಜೀವರಾಶಿಗಳು ಸೃಷ್ಟಿಯಲ್ಲಿ ಇದ್ದಾರೆ, ತಮ್ಮ ತಮ್ಮ ಸಾಧನೆಯನ್ನು ಮಾಡ್ತಾ ಇದ್ದಾರೆ. ಪರಮಾತ್ಮನನ್ನು ಉಪಾಸನೆ ಮಾಡ್ತಕ್ಕಂಥದ್ದು ಜೀವಿಯ ಒಂದು ಕರ್ತವ್ಯ. ಪರಮಾತ್ಮನನ್ನು ಹೇಗೆ ಉಪಾಸನೆ ಮಾಡಬೇಕು, ಹೇಗೆ ನಾವು ಜಪಿಸಬೇಕು, ಅಂತರಂಗದಲ್ಲಿ ಹೇಗೆ ಪರಮಾತ್ಮನ ಬಗ್ಗೆ ನಾವು ಭಜನೆಯನ್ನು ಮಾಡಬೇಕು ಅಂದರೆ, ಅದಕ್ಕೆ ಶ್ರೀ ಜಗನ್ನಾಥದಾಸರು ತಮ್ಮ ಒಂದು ಚಿಕ್ಕದಾದ ಕೃತಿ ದಾಸೋಹಂ ತವ ದಾಸೋಹಂ ಅದರಲ್ಲಿ ಬಹಳ ವಿಶೇಷವಾಗಿ ತಿಳಿಸಿದ್ದಾರೆ. ಪರಮಾತ್ಮನು ನಿಯಾಮಕನು, ಪರಮಾತ್ಮನು ರಾಜನು, ಪರಮಾತ್ಮನು ಗುರುವು, ಪರಮಾತ್ಮನು ತಂದೆಯು, ನಾವು ಸೇವಕರು, ಶಿಷ್ಯರು, ಮಕ್ಕಳು. ದಾಸೋಹಂ ತವ ದಾಸೋಹಂ, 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 ದಾಸೋಹಂ ದಾಸೋಹಂ ದಾಸೋಹಂ. ವಾಸುದೇವಿ ಪರಮಾತ್ಮನ ದಾಸರು ಯಾವುದೇ ದೋಷವಿಲ್ಲದವರು, ಯಾವುದೇ ಪಾಪ ಇಲ್ಲದವರು, ಯಾವುದೇ ಪಾಪ ಸಂಘ ಇಲ್ಲದವರು, ನಿರ್ದೋಷಿಗಳವರು. ಆದ್ದರಿಂದ ಅವರು ದಾಸೋಹಂ ಅಂತ ಉಪಾಸನೆಯನ್ನು ಮಾಡ್ತಾರೆ. ಯಾಕೆ ಪರಮಾತ್ಮನನ್ನು ನಾನು ನಿನ್ನ ದಾಸ, ನೀನು ನನ್ನ ಈಶ ಅಂತ ಉಪಾಸನೆಯನ್ನು ಮಾಡಬೇಕು ಅಂದರೆ ಅನೇಕ ಉದಾಹರಣೆಗಳನ್ನು ಕೊಡ್ತಾ ಹೋಗ್ತಾ ಇದ್ದಾರೆ. ವಿಶೇಷವಾಗಿ ಜೀವಿಗಳ ವಿಚಾರವಾಗಿ ಮಾಡಿದಾಗ ಜೀವಾಂತರ್ಗತ, ನಾನೊಬ್ಬ ಜೀವಿ, ನನ್ನ ಅಂತರ್ಗತನಾಗಿ ನನ್ನ ಹೃದಯ ಕಮಲದಲ್ಲಿ ಪರಮಾತ್ಮನು ಇದ್ದಾನೆ, ಬಿಂಬರೂಪನಾಗಿದ್ದಾನೆ. ನಾನು ಒಬ್ಬ ಜೀವಿ, ಪರಮಾತ್ಮನ ಪ್ರತಿಬಿಂಬ. ಬಿಂಬ ಪ್ರತಿಬಿಂಬ ಭಾವವನ್ನು ಹೇಳುವುದೇ ದಾಸೋಹಂ, ನಾನು ನಿನ್ನ ದಾಸ.
ಮತ್ತು ಜೀವ ನಿಯಾಮಕನಾಗಿದ್ದಾನೆ. ನಾನೊಬ್ಬ ಜೀವ, ನನ್ನನ್ನು ಎಲ್ಲ ಕಾಲದಲ್ಲಿ ನಿಯಮನ ಮಾಡ್ತಾ ಇದ್ದಾನೆ. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದ ಅರ್ಜುನನಿಗೆ, ನಿನಗೂ ನನಗೂ ಅನೇಕ ಜನ್ಮಗಳು ಬಂದು, ನಿನಗೆ ಜನ್ಮಗಳು ಬಂದವೆ, ನಾನು ಅನೇಕ ಅವತಾರ ತಾಳಿದ್ದೇನೆ, ಎಲ್ಲವೂ ನನಗೆ ಗೊತ್ತು. ಆದ್ದರಿಂದ ನಾನು ಭಗವದ್ಗೀತೆಯನ್ನು ಹಿಂದೆ ವಿವಸ್ವಾನ್ ನಾಮಕ ಸೂರ್ಯನಿಗೆ ಹೇಳಿದ್ದೆ, ನಿನಗೆ ಗೊತ್ತಿಲ್ಲದು, ನೀ ಹಂಗೆ ತಿಳ್ಕೊಂಡು, ನಾನು ಹಿಂದೆ ಸೂರ್ಯನಿಗೆ ಹೇಗೆ ಹೇಳಿದ್ದೆ ಅಂತೇಳಿ. ಹಾಗೆ ಒಟ್ಟಿನ ಮೇಲೆ ಜೀವ ನಿಯಾಮಕ ಇದ್ದಾನೆ, ಜೀವನ ಅಂತರ್ಗತನಾಗಿದ್ದಾನೆ, ಜೀವ ವಿಲಕ್ಷಣ. ಮತ್ತು ಏನಪ್ಪ ನಮ್ಮ ಜೊತೆಗೆ ಇದ್ದಾನಂದರೆ ನಮ್ಮ ಫ್ರೆಂಡ್ ಅವನು ಅಂತ ಹಂಗಲ್ಲ, ನಮಗಿಂತ ವಿಲಕ್ಷಣ ಅವನು. ಏನಪ್ಪ ಅಂದರೆ ಸಚ್ಚಿದಾನಂದ ರೂಪಿ ಇದ್ದಾನವನು. ಅವನಿಗೆ ಪ್ರಾಕೃತ ದೇಹ ಇಲ್ಲ, ಅವನಿಗೆ ಅಪ್ರಾಕೃತ ದೇಹ ಇದ್ದಾನವನು. ಆದ್ದರಿಂದ ಜೀವಿಗೆ ವಿಲಕ್ಷಣ. ನಾವು ಬದುಕಲಿಕ್ಕೆ, ನಮ್ಮದೊಂದು ಐಡೆಂಟಿಫಿಕೇಷನ್ ಮಾಡಲಿಕ್ಕೆ ಪಂಚಭೌತಿಕ ದೇಹವನ್ನು ಹೊತ್ತು ನಾವು ಬಂದಿದ್ದೇವೆ ಸಾಧನೆ ಮಾಡಲಿಕ್ಕೆ. ನಮ್ಮ ಸಾಧನೆಗೆ ಪಂಚಭೌತಿಕ ದೇಹ ಬೇಕು. ಆ ಪಂಚಭೌತಿಕ ದೇಹ ಪಂಚೀಕರಣದಿಂದ ಆದಂಥದ್ದು, ಅದು ನಾಶವಾಗ್ತಕ್ಕಂಥ ದೇಹ. ಪರಮಾತ್ಮನ ದೇಹ ಹಾಗಲ್ಲ, ಅವನು ಸಚ್ಚಿದಾನಂದ ರೂಪಿ, ಚಿದಾನಂದಾತ್ಮಕವಾದಂಥ ದೇಹ. ಆದ್ದರಿಂದ ಜೀವ ವಿಲಕ್ಷಣ. ನಮ್ಮ ಜೊತೆಗೆ ನಮ್ಮ ಹೃದಯ ಗುಹೆಯಲ್ಲೇ ಇದ್ದಾನೆ ಅವನು. ಏನಪ್ಪ ಅಂದ್ರೆ ಆತ್ಮನಾಗಿದ್ದಾನೆ, ಪರಮಾತ್ಮನಾಗಿದ್ದಾನೆ. ನಾವು ಆತ್ಮರು, ಜೀವಿಗಳು ನಾವು. ಅವನು ಬಿಂಬ, ನಾವು ಪ್ರತಿಬಿಂಬ. ಜೀವ ವಿಲಕ್ಷಣ ಜೀವನದ ಈ ಒಂದು ಜೀವನಕ್ಕೆ ಅವನು ಆಧಾರ ಆಗಿದ್ದಾನೆ, ಜೀವಾಧಾರಕನಾಗಿದ್ದಾನೆ. ನಮ್ಮ ಜೀವಕ್ಕೆ ಆಧಾರನಾಗಿದ್ದಾನೆ. ಮತ್ತೆ ಏನಾಗಿದ್ದಾನೆ? ಜೀವರೂಪನಾಗಿದ್ದಾನೆ ಅವನು. ಜೀವರೂಪನಾಗಿದ್ದಾನೆ ಅಂದರೆ ಹೇಗೆ ಅಂದರೆ ಅವನು ದೊಡ್ಡ ಜೀವ, ನಾವು ಸಣ್ಣ ಜೀವ. ಹಾಗೆ ರಾಜೀವ ಭವಜನಕ. ರಾಜೀವ ಭವಜನಕ ಅಂದರೆ ಕಮಲದಲ್ಲಿ ಹುಟ್ಟಿದಂತಹ ಬ್ರಹ್ಮದೇವರ ತಂದೆ ಅವನು. ಜೀವೇಶ್ವರ ಅಥವಾ ಎಲ್ಲ ಜೀವಿಗಳಿಗೆ ಬ್ರಹ್ಮದೇವರಿಗೆ ತಂದೆ. ಬ್ರಹ್ಮದೇವರೇ ನಮ್ಮನ್ನೆಲ್ಲ ಸೃಷ್ಟಿ ಮಾಡಿದ ಅಂತ ನಾವು ಹೇಳ್ತಾವಲ್ಲ, ಆತನಿಗೆ ತಂದೆ, ಜೀವನಿಗೆ ಈಶ್ವರ. ಅಂತಹ ನೀನಿದ್ದೀಯ, ನಿನಗೆ ನಾನು ದಾಸನಾಗಿದ್ದೇನೆ. ಆದ್ದರಿಂದ ನಾವು ಉಪಾಸನೆಯನ್ನು ದಾಸೋಹಂ ಅಂತ ನಾವು ಉಪಾಸನೆಯನ್ನು ನಾವು ವಿಶೇಷವಾಗಿ ಮಾಡಬೇಕು. ಇನ್ನು ಏನಪ್ಪ ಅಂತಂದರೆ, ಜಗನ್ನಾಥದಾಸರು ತಮ್ಮ ಕೃತಿಯಲ್ಲಿ ವರ್ಣನೆ ಮಾಡ್ಕೊತ ಮಾಡ್ಕೊತ ಏನು ಹೇಳಿದ್ದಾರೆ ಅಂದರೆ, ಈಶದಾಸ ಭಾವದ ಮಹತ್ವವನ್ನು ವರ್ಣನೆ ಮಾಡಿದ್ದಾರೆ. ಪರಮಾತ್ಮನ ವ್ಯಾಪ್ತಿಯು ಎಲ್ಲೆಲ್ಲಿಯೂ ಇದೆ ಅಂತ ಹೇಳಿದ್ದಾರೆ. ಶ್ರೀಹರಿಯೇ, ನೀನು ಸರ್ವೋತ್ತಮನು. ಪ್ರಕೃತಿಗೆ ಅಭಿಮಾನಿಯಾದ ಮಹಾಲಕ್ಷ್ಮೀ ದೇವಿಯರನ್ನು ಮೊದಲು ಮಾಡಿ ಬ್ರಹ್ಮಾದಿ ಸಕಲ ಜೀವರುಗಳ ತೃಣಜೀವರುಗಳ ಪರ್ಯಂತರವಾಗಿ ಎಲ್ಲರೂ ಪರಮಾತ್ಮನಾದ ನಿನ್ನ ದಾಸರುಗಳು ಅಂತ ಹೇಳಿದ್ದಾರೆ. ಎಲ್ಲರೂ ನಿನ್ನ ದಾಸರು. ಇದೇ ಪ್ರಕೃತಿಯ ನಿಯಮ. This is the law of this universe. ಆದುದರಿಂದ ಎಲ್ಲ ಸಾತ್ವಿಕ ಜೀವರುಗಳು ದಾಸೋಹಂ ಎಂಬ ಚಿಂತನೆಯನ್ನು ಮಾಡಿ ಎಂಬ ಕಿವಿ ಮಾತನ್ನು ಶ್ರೀ ಜಗನ್ನಾಥದಾಸರು ಹೇಳಿದ್ದಾರೆ. ಅದನ್ನು ಬಿಟ್ಟು ನಾನೇ ಪರಮಾತ್ಮನು, ಸೋಹಂ, ನಾನೇ ಪರಮಾತ್ಮ ಸೋಹಂ ಎಂದು ಉಪಾಸನೆಯನ್ನು ಮಾಡುವುದು ಪರಮಾತ್ಮನಿಗೆ ಸಮ್ಮತವಲ್ಲ, ಈ ಒಂದು ಜಗತ್ತಿಗೆ ಸಮ್ಮತವಲ್ಲ. ಇದು ನ್ಯಾಚುರಲ್ ಲಾ ಅಲ್ಲ, against the natural law, against the natural course ಎಂದು ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ, ಉಪದೇಶವನ್ನು ಮಾಡಿದ್ದಾರೆ. ಬನ್ನಿ, ನಾವೆಲ್ಲ ದಾಸೋಹಂ ಎಂದೇ ಉಪಾಸನೆ ಮಾಡೋಣ. ದಾಸೋಹಂ ತವ ದಾಸೋಹಂ, ದಾಸೋಹಂ ತವ ದಾಸೋಹಂ, ದಾಸೋಹಂ ತವ ದಾಸೋಹಂ. ಏಕೆಂದರೆ ಪರಮಾತ್ಮನ ವ್ಯಾಪ್ತಿ ವಿಶೇಷ, ಅವನ ಕಾರ್ಯಗಳು ವಿಶೇಷ. ಅನಂತ ರೂಪನಿದ್ದಾನವನು, ಕಾಲಕ್ಕೆ ಅಂತರ್ಗತನಿದ್ದಾನೆ, ಕಾಲವನ್ನು ಅವನೇ ನಿಯಮನ ಮಾಡ್ತಕ್ಕಂಥದ್ದು, ಕಾಲಾತೀತ ತ್ರಿಕಾಲಜ್ಞ ಆಗಿದ್ದಾನೆ, ಕಾಲ ಪ್ರವರ್ತಕ ಆಗಿದ್ದಾನೆ, ಕಾಲಮೂರ್ತಿ ಅವನಾಗಿದ್ದಾನೆ. ಇವೆಲ್ಲ ವಿಚಾರಗಳನ್ನು ಹೇಳೋದರಿಂದ ಪರಮಾತ್ಮನ ದಾಸರು ನಾವು ಅಂತ ಹೇಳ್ತಕ್ಕಂಥ ಹೆಮ್ಮೆ ನಮಗಿರಬೇಕು. ಧರ್ಮನೇ ಅವನ, ಧರ್ಮ ಸಂಸ್ಥಾಪಕ ಮಾಡ್ತಕ್ಕಂಥ ಅವನೇ, ಮಹಾಮಂತ್ರ ಅವನೇ, ಅವನನ್ನೇ ಉದ್ದೇಶ ಮಾಡಿ ಎಲ್ಲ ಮಂತ್ರ ಅವನೇ. ಏನಪ್ಪ ನಿಯಾಮಕ, ಮಂತ್ರ ನಿಯಾಮಕ ಅವನೇ, ಮಂತ್ರಮೇ ಅವನೇ, ಮಹಾಮಂತ್ರ ಅವನೇ, ಬೀಜ ಮಂತ್ರ ಅವನೇ. ಆದ್ದರಿಂದ ಆ ಬೀಜ ಮಂತ್ರ, ಪರಮಾತ್ಮನ ಬೀಜ ಮಂತ್ರ, ಅನೇಕ ಬೀಜ ಮಂತ್ರಗಳಿವೆ. ಇದರಲ್ಲಿ ನಾವು ಎಲ್ಲಕ್ಕಿಂತ ನಮಗೇನು ಗೊತ್ತಿಲ್ಲಪ್ಪ, ಏನು ಗೊತ್ತೇ ಇಲ್ಲ, ನನಗೇನಂದ್ರೆ ನಿನ್ನ ಮೇಲೆ ಭಕ್ತಿ ಇದೆ, ನೀನು ಈಶ ನಾನು ದಾಸ, ನೀನು ಬಿಂಬ ನಾನು ಪ್ರತಿಬಿಂಬ ಅಂತಕ್ಕಂಥ ಹೇಳಿಕೆ ಸಂಕ್ಷಿಪ್ತವಾದಂಥ ಏನು ನಾವು ಭಜನೆ ಅನ್ಕೊಡ್ರಿ, ಧ್ಯಾನ ಅನ್ಕೊಡ್ರಿ, ಉಪಾಸನೆ ಅನ್ಕೊಡ್ರಿ, ಕಣ್ಣು ಮುಚ್ಚಿ ಅವನನ್ನೇ ನೆನೆಸುತ್ತಾ, ಅವನ ಪಾದವನ್ನು ನೆನೆಸುತ್ತಾ ಬನ್ನಿ. ನಾವೆಲ್ಲ ಈ ರೀತಿ ಹೇಳೋಣ. ದಾಸೋಹಂ ತವ ದಾಸೋಹಂ, ದಾಸೋಹಂ ತವ ದಾಸೋಹಂ, ದಾಸೋಹಂ ತವ ದಾಸೋಹಂ. ಈಶದಾಸ ಭಾವದ ಚಿಂತನೆಯನ್ನು ನಾವು ಹೀಗೆ ಮತ್ತೆ ಮಾಡ್ಕೊತಾ ಹೋಗೋಣ. ಅದರಿಂದ ಏನಾಗ್ತಂದರೆ ದಾಸೋಹಂ ಬೀಜ ಮಂತ್ರ ನಮ್ಮ ಹೃದಯದಲ್ಲಿ ಇರ್ತದೆ, ಪರಮಾತ್ಮ ನಮ್ಮನ್ನು ಅನುಗ್ರಹ ಮಾಡ್ತಾನೆ ಅಂತ ಹೇಳಿ ಮತ್ತೆ ಮುಂದುವರ್ಸೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.